ಬರೋದೇನೋ ಬಂದೆ, ಅಮ್ಮ ಅಪ್ಪ ಬೇರೆ ಊರಿಗೆ ಹೋಗೋರೆ. ಅಲ್ಲಿಗೆ ಹೆಂಗೆ ಹೋಗೋದು ಅಂತ ಕರೆಕ್ಟಾಗೂ ಗೊತ್ತಿಲ್ಲ. ಅವತ್ತು ಹೆಂಗೆ ಹೆಂಗೆ ಕರ್ಕೊಬಂದ್ರು, ಎಲ್ಗೆಲ್ಗೆ ಹೋಗಿ ಕರ್ಕೊಬಂದ್ರು ಅದು ಸರಿಯಾಗಿ ಗೊತ್ತಿಲ್ಲ. ಈಗ ಏನಪ್ಪ ಮಾಡೋದು, ಎಲ್ಲಿ ಹೋಗೋದು, ಹೆಂಗೆ ಹೋಗ್ಬೇಕಂತನೂ ಗೊತ್ತಾಗ್ತಿಲ್ವಲ್ಲ. ಅಮ್ಮಂಗೆ ಫೋನ್ ಮಾಡ್ದೆ, ಫೋನು ಇಲ್ಲ. ಯಾರ ಹತ್ರನಾದ್ರೂ ಈಸ್ಕೋಬೇಕು. ಯಾರ ಹತ್ರ ಕೇಳೋದು? ಇಲ್ಲೊಬ್ರವ್ರೆ, ಅವ್ರ ಹತ್ರನೇ ಕೇಳೋಣ. ಅಣ್ಣ.
ಹಾಂ ಹೇಳಪ್ಪ.
ಅದು ಒಂದು ಹತ್ತು ನಿಮಿಷ ನಿಮ್ಗೆ ಫೋನ್ ಕೊಡ್ತೀರಾ? ನಮ್ಮ ಅಮ್ಮಂಗೆ ಫೋನ್ ಮಾಡಬೇಕು, ನನ್ನ ಹತ್ರ ಫೋನ್ ಇಲ್ಲ ಅದಕ್ಕೆ.
ಹೌದಾ, ಓಕೆ ತಗೋ.
Thanks ಅಣ್ಣ. ಹಲೋ ಹಲೋ ಅಮ್ಮ, ನಾನು ಬಂಗಾರಿ. ಓ ಹೇಳವಾ, ಏನು ಮಾಡ್ತಾ ಇದೀಯ? ಆಯ್ತಾ ನಾಷ್ಟ? ನೀವು ಅಮ್ಮ, ನಾನಿಲ್ಲಿ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ. ಮೈಸೂರು ಬಸ್ ಸ್ಟ್ಯಾಂಡಲ್ಲ? ಯಾಕೆ ನೀನು ನಿನ್ನ ಗಂಡ ಏನಾರು ತಕೊಳಕ್ ಬಂದಿದ್ದೀರಾ, ಶಾಪಿಂಗ್ ಬಂದಿದ್ದೀರಾ? ಏನನ್ ಹೇಳೋದು ಕೇಳು. ನಾನು ಒಬ್ಳೆ ಬಂದೀನಿ. ಒಬ್ಳೆ ಯಾಕೆ? ಯಾಕೆ ನೀವು ಒಬ್ಳೆ ಬಂದಿದ್ದೀ? ನಿನ್ನ ಗಂಡ ಇಲ್ಲ? ಗೊತ್ತಿಲ್ಲ ನನಗೆ. ಹಾ ಗೊತ್ತಿಲ್ಲ? ಅದೇನು ಕರೆಕ್ಟಾಗಿ ಬೊಗಳು? ಅಮ್ಮ, ನಾನು ಅವನ ಜೊತೆ ಜಗಳ ಮಾಡ್ಕೊ ಬಂದ್ಬಿಟ್ಟೆ. ಏನ ಯಾಕನೆ ಜಗಳ ಮಾಡ್ಕೊ ಬಂದೆ? ನೀನೇ ತಾನೇ ಹೇಳಿತು. ಅಯ್ಯೋ ಮೂದೇವಿ, ನನ್ನ ಮೇಲೆ ಕೇಳ್ತಿದ್ಯಲ್ಲ, ನಾನು ನಿನ್ ಗಂಡನ ಜೊತೆ ಜಗಳ ಆಡ್ಕೊಂಡು ಬಾ ಅನ್ನ. ಇದೇನ್ಲೇ ಹಿಂಗಂತಿದಿ? ಇನ್ನೇನವ, ನಿಮ್ಮೂರ್ಗೆ ಹೋಗೋದ ನಡಿ ಅನ್ನೋದೇ ತಾನೇ? ಹ್ಞೂ, ಹಂಗಂದಿದ್ಕೆ ಒಯ್ಕಿಲ್ಲ ಒಯ್ಕಿಲ್ಲ ಅಂದ. ಅದಲ್ಲ ಬಿಡು, ಹೆಂಗೆ ಮಾತಾಡ್ತಾನೆ ಗೊತ್ತವ? ನಾನು ಅವನಿಗೆ ಟಾರ್ಚರ್ ಅಂತೆ, ನಾನು ಅವ್ನು ದುಡ್ಡು ನೋಡಿ ಲವ್ ಮಾಡಿದ್ನಂತೆ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೋದ. ನಂಗೆ ಹೊಡೆದೇ ಬಿಟ್ಟ ಗೊತ್ತಾ? ಏನು ನಿನ್ ಹೊಡೆದ್ನ? ಯಾಕೆ? ಜಗಳ ಆಯ್ತು ನನ್ಗೂ ಅವನಿಗೂ. ಮತ್ತೆ ನಿನ್ನೆ ಮನೇಲಿ ಏನು ಸಾಮಾನಿಲ್ಲ, ತಕೊಬಂದ್ರೆ ಒಂದ್ ರೂಪಾಯಿ ಕಾಸಿಲ್ಲ ಅಂತಾನೆ. ಕೀತು ಗಂಜಿ ಮಾಡ್ಕೊ ಕುಡಿ ಅಂತಾನೆ. ಗಂಜಿ ಮಾಡ್ಕೊ ಕುಡಿಬೇಕವ? ಆಮೇಲೆ ಗಂಜಿ ಕುಡಿಬೇಕಲ್ಲ ಅಂತ ನಾನು ಊಟನೇ ಮಾಡ್ಲಿಲ್ಲ. ಆಗ್ಲೂ ಮೊನ್ನೆನೂ ಜಗಳಾಡ್ಕೊ ಹೊಂಟೋದ, ಇನ್ ಬರ್ನಿಲ್ಲ. ಕೆಲ್ಸಕ್ಕೆ ಹೋಗಿ ವಾಪಸ್ ಬಂದ. ನಾನು ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಊಟನೂ ಮಾಡಿಲ್ಲ, ಹಂಗೆ ಕೂತಿದ್ದೆ. ಬಂದ ತಕ್ಷಣ ಊಟ ಮಾಡ್ದ ಅಂತಾನೂ ಕೇಳಲಿಲ್ಲ. ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ಹಂಗೆ ಹಿಂಗೆ ಅಂತ ಜಗಳ ತಗೊಬಿಡಾರ? ನನಗೂ ಕೋಪತ್ತು, ನಾನು ಚೆನ್ನಾಗಿ ಬೋದೆ. ಆಗ ನೀನು ಲವ್ ಮಾಡಿದ್ದೆ ತಪ್ಪು, ನೀನು ಮದುವೆ ಆಗಿದ್ದೆ ತಪ್ಪು, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೋದ. ಅದಕ್ಕೆ ನೀನು ಬೇಡ, ನಿನ್ನ ಸಹವಾಸನೂ ಬೇಡ ಅಂತ ಅವ್ನು ಕಟ್ಟಿರೋ ತಾಳಿ ಕಿತ್ತೆ ಹಸ್ಬಿಟ್ಟು ಬಂದೆ. ಅದು ಏನು ಚಿನ್ನ ತಾಳಿ ಕಟ್ಟಿದ್ ನಾನು, ಯಾವ್ದೋ ಅರ್ಶಿನಕ್ಕೊಮ್ಮೆ ಕಟ್ಟಿದೆ, ಕಿತ್ತೆ ಅವನ ಕೈಲೇ ಕೊಟ್ಬಿಟ್ಟು ಬಂದೀನಿ. ನನ್ಗಂತ ಅವನ ಜೊತೆ ಇರೋಕ್ಕಾಗಿಲ್ಲ ಕಣಮ್ಮ, ಅದಕ್ಕೆ ಹೆಂಗಾರು ಮಾಡ್ಕೊಂಡ್ಬಿಟ್ಟು ಬಂದ್ಬಿಟ್ಟೆ. ಅಯ್ಯೋ ನಿನ್ ಮುಸುಡಿ ಹಾಳಾಗ ಎಂತ ಕೆಲಸ ಮಾಡ್ಕೊಂಡಿನಿ ನೀನು, ಥೂ ನಿನ್ನ ಹಿಂಗ ಮಾಡ್ಕೊಳ್ಳೋದು ನೀನು ಯಾಕಮ್ಮ? ಮತ್ತೆ ಇನ್ನೇನೆ ಮಂಗ್ ಮುದೇವಿ ನೀನು, ಗಂಡನ ಜೊತೆ ಚೆನ್ನಾಗಿದ್ದಿ, ಅತ್ತೆ ಮಾವನ ಜೊತೆ ಸೇರ್ಕೊಳ್ಳೋದ, ಆಸ್ತಿ ಪಾಸ್ತಿ ಎಲ್ಲ ಅನ್ಭವಿಸೋದ ಅನ್ನೋದು ಬಿಟ್ಬಿಟ್ಟು ತಾಳಿ ಬಿಚ್ಕೊಟ್ಬಿಟ್ಟು ಬಂದೆ ಅಂತ ಹೇಳ್ತಿದ್ಯಲ್ಲ, ಸರಿ ನೀನು? ನಿನ್ಗೇನು ಗೊತ್ತು ಹೆಂಗೆ ಮಾತಾಡ್ದ ಗೊತ್ತಾ ಅವನು? ನಿನ್ ಸಾವಸನೆ ಸಾಕು, ನೀನು ಹೋಗು, ನಾನು ನೆಮ್ಮದಿಯಾಗಿರ್ತೀನಿ ಅಂದ ಗೊತ್ತಾ? ಹಂಗ ಅನ್ಸ್ಕೊಂಡು ಅವನ ಜೊತೆನೇ ಇರ್ಬೇಕಾ? ಅಯ್ಯೋ ಕರ್ಮ ಕರ್ಮ, ದಡ್ಡಿ ದಡ್ಡಿ ನೀನು. ಅಲ್ಲ ನೀನು ಇಂಥ ಕೆಲಸ ಮಾಡ್ದಲ್ಲ ಬಂಗಾರಿ ನೀನು, ಹೋಗು ಮೊದಲು ವಾಪಸ್ ಹೋಗು. ಎಲ್ಲಿಗೆ ಎಲ್ಲಿಗೆ ಅಂದ್ರೆ ನಿನ್ ಗಂಡನ್ ತಕೋಣೆ ಹೋಗ್ಬಿಟ್ಟು ಅದೇನು ಸಮಾಧಾನ ಮಾಡ್ಕೊಂಡು ಇರು. ಆಯ್ತು, ಎಷ್ಟು ದಿನ ಇದ್ದಿ ಇರು, ಅಪ್ಪ ಅಮ್ಮ ಕರ್ದಾಗ್ಲೇ ಹೋಗದಾನು. ನಾನೊಂಥರ ಹೇಳಿದ್ರೆ ನೀನೊಂಥರ ಮಾಡ್ಕೊಂಡಿದ್ದಲ್ಲ ತಾಯಿ ನಮ್ಮ ಅವನೇ, ಚೂರು ಬುದ್ಧಿ ಇಲ್ಲ, ದಡ್ಡಿ ದಡ್ಡಿ ನೀನು. ಅಲ್ಲೆಲ್ಲ ಅದೇನು ತುಂಬ್ಕೊಂಡಿದ್ದಿ? ಅಲ್ಲ ಅಷ್ಟು ಒಳ್ಳೆ ಸಂಬಂಧ, ಒಳ್ಳೆ ಕಡೆಗೆ ಮದ್ವೆ ಆಗಿದೆ ಅಂತ ಮನೆ ಬಿಟ್ರೆ ಸಿಕ್ಕದ ನಿನಗೆ? ಹೋಗೋಗು ಮೊದಲು ವಾಪಸ್ ಹೋಗು. ಹೋಗಮ್ಮಮ್ಮ, ನಾನು ತಿರ್ಗಾ ಅಂತಕ್ಕೆ ಯಾವುದೇ ಕಾರಣಕ್ಕೂ ಹೋಯ್ಕಿಲ್ಲ. ಅವ್ನು ಕಟ್ಟಿರೋ ತಾಳಿನ ಕಿತ್ತೆ ಎಸ್ಬಿಟ್ಟು ಬಂದೀನಿ, ಅವ್ನ ಸಹವಾಸನೆ ಬೇಡ ಅಂತ ತಿರ್ಗಾ ಅಲ್ಲಿಗೆ ಹೋಗು ಅಂದ್ಯಾ?
ನಾನು ಮಾತ್ರ ಅಲ್ಲಿ ಒಯ್ಕಿಲ್ಲ, ಸಾಯ ಗಂಟ ಅವ್ನ ಮಕ ನೋಡಿಕಿಲ್ಲ. ಎಂತೆಂತ ಮಾತಂದ ಗೊತ್ತಾ ಲೋಪರು? ಲವ್ ಮಾಡುವಾಗ ಚಿನ್ನ ರನ್ನ ಬೆಳ್ಳಿ ನಿನ್ ಮಾತು ಕೇಳಿದ್ರೆ ಸಾಕು ಅಂತಿದ್ದ. ಈಗ ನನ್ನ ಮಾತು ನಾನು ವಾಯ್ಸ್ಕೊಂಡ್ರೆ ಹಾಕಿವಂತೆ, ಎಲ್ಲದಕ್ಕೂ ಜಗಳ ಮಾಡೋಣಂತೆ, ಸುಮ್ಮನೆ ಏನೇನೋ ಮಾತಾಡೋಣಂತೆ. ಇನ್ನೇನು ಹೊಸ್ಕೊಂಡಿದ್ರು ಸುಮ್ಮನೆ ಕುತ್ಕೋಬೇಕಾ? ಆಯ್ತು ಬಿಡಪ್ಪ ಅನ್ಕೊಂಡು ಅಲ್ಗಿಸ್ಕೊ ಕುತ್ಕೋಬೇಕು ಅವ್ನಿಗೆ. ಹೊಸ್ಕೊಂಡೆ ಇರ್ತೀನಿ ಬಿಡು, ಹೊಸ್ಕೊಂಡೆ ಸಾಯ್ತೀನಂತ ಅವಾಗ ಸರಿ ಅವ್ನಿಗೆ. ಹೊಸ್ಕೊಂಡಿವ್ನಿ ತಂದಾಕು ಅಂದ್ರೆ ಆಯ್ಕಿಲ್ಲ ಅವ್ನಿಗೆ. ಇನ್ನೇನು ಮಾಡೋಣ ನಾನು, ಅವನಿಗೆ ಬೇಡವಂತೆ. ಇಷ್ಟೆಲ್ಲ ಯಾಕೆ ಗೊತ್ತಾ? ಅದ ಇನ್ನೊಂದು ಹುಡುಗಿನ ನೋಡ್ಕೊಂಡಿರ್ಬೇಕು, ಅದಕ್ಕೆ ಹೆಂಗ್ ಜಗಳ ತೆಗ್ದಾನೆ. ನೇ ಬಂಗಾರಿ ಬೇಡ ನೋಡು, ಇದೆಲ್ಲ ಸರಿ ಇಲ್ಲ, ನನ್ಗೆ ಯಾಕೋ ನಿಂದು ತಪ್ಪು ಅನ್ಸ್ತದೆ ಕಣ್ಣೆ. ಇದೇನಮ್ಮ ನೀನು ನಂದೇ ತಪ್ಪು ಅಂತಿದ್ದಿ? ಅವ್ನು ಹೆಂಗೆ ಮಾತಾಡ್ದ ಅಂತ ನೀನು ಕೇಳಿಸ್ಕೊಬಿಟ್ಟಿದ್ರೆ ನೀನೇ ಬಿಟ್ಬಿಟ್ಟು ಬಾ ಅನ್ಬಿಡುವೇನೋ ಹಂಗಂಗೆ ಮಾತಾಡ್ದ. ನೀನ್ ಬೇಕಾಗಿಲ್ಲ, ನಿನ್ ಸಾಯಿ ಗಂಟ ನಿನ್ ಮುಖ ನೋಡಿಕ್ಕಿಲ್ಲ, ಎಲ್ಲರೂ ಹೋಗು ಅಂದ ಗೊತ್ತಾ? ಹಂಗ ಅನ್ಸ್ಕೊಂಡು ಅಂತವೇ ಇರ್ಬೇಕಾ? ಅಲ್ಲ ಕಣ್ಣೆ ಮೂದೇವಿ, ಥೂ ನಿನ್ಗೆ ಹೆಂಗೆ ಏನು ಹೇಳ್ಕೊಟ್ರು ತಪ್ಪೇ ನಿನಗೆ. ನಾನೊಂದು ಹೇಳ್ಕೊಟ್ರೆ ತಾನೊಂದು ಮಾಡಿದ್ವಿ. ಈಗ ಮೊದಲು ಹೋಗು ನೀನು ವಾಪಸ್ಸು. ಅಷ್ಟು ಒಳ್ಳೆ ಮನೆ ಬಿಟ್ಬಿಟ್ಟು ಬಂದಿದ್ಯಲ್ಲ, ಎಂತ ಒಳ್ಳೆ ಮನೆ? ಮನೆಗೆ ಹೋದಾನೆ ಇವನು, ಅವ್ರ ಅಪ್ಪ ಅಮ್ಮ ಅವ್ರಾಗ ಅವ್ರ ಕರೆ ಗಂಟನೂ ಒಯ್ಕಿಲ್ವಂತೆ. ಅಲ್ಲಿ ಗಂಟ ನಾನು ಒಟ್ಕೂಟ ಇಲ್ದನೂ ಹೊಸ್ಕ ಸಾಯನ ಅವನಲ್ಲಿ ಒಯ್ಕಿಲ್ಲ ಬಿಡು ಈಗ್ಲೇ. ಅಯ್ಯೋ ಆಯ್ತು, ಅವ್ನು ಯಾವಾಗಾರು ಹೋಗ್ಲಿ, ಅಲ್ಲಿ ಗಂಟ ಅಡ್ಜಸ್ಟ್ ಮಾಡ್ಕೊಂಡು ಒಳ್ಳೇದನ್ಸ್ಕೊ ಹೋಗು. ನಿನಗೆ ನಾನು ಹೇಳ್ಕೊಟ್ಟಿದ್ದು ಸರಿ ಇಲ್ಲ, ನಾನು ತಪ್ಪು ಮಾಡ್ಬಿಟ್ಟೆ ನಿನಗೆ ಹೇಳಿ. ನಾನೆಲ್ಲ ನಿಧಾನಕ್ಕೆ ಗಂಡನ ನಿನ್ನ ಕೈ ವಶಪಡಿಸ್ಕವ, ನೀನು ಹೇಳ್ದಂಗೆ ಮಾಡ್ಕವ ಅಂತ ನಾನಂದ್ರೆ ತಾಳಿ ಕಿತ್ತು ಕೊಟ್ಬಿಟ್ಟು ಬಂದಿದ್ದಾಳಂತೆ. ನಿನ್ ಮುಸುಡಿ ಹಾಳಾಗ ಹೋಗ್ನೆ. ಇಲ್ಲ ಏ ನಿನ್ಗೆ ಇಷ್ಟೊತ್ತು ಗಂಟೆ ಏನಿಲ್ದೆ ತಿರ್ಗಾ ಹೋಗು ಹೋಗು ಅಂತ ಇದೆಯಲ್ಲ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಒಯ್ಕಿಲ್ಲ, ಅವ್ನು ಬೇಡಕ್ಕೆ ಬೇಡ ನನಗೆ. ಪ್ರಪಂಚದಲ್ಲಿ ಅವನೊಬ್ಬನೇ ಶ್ರೀಮಂತ, ಯಾವ ಮದುವೆನೂ ಬೇಡ ಏನು ಬೇಡ, ಓದ್ಕೊಂಡಿರ್ತೀನಿ ಬಿಡು. ಹೆಂಗೂ ಒಳ್ಳೆ ಕೆಲಸ ಮಾಡಿದಿ, ನೀನು ಊರಲ್ಲೆಲ್ಲ ಹೇಳಿದ್ಯಲ್ಲ ಮೈಸೂರಲ್ಲಿ ಹಾಸ್ಟೆಲ್ ಇದ್ಕೊ ಓದ್ತಾವಳೆ ಅಂತ, ಹಂಗೆ ಓದ್ತೀನಿ ಬಿಡು, ಸಾಹಸನೇ ಬೇಡ. ನಿನ್ಗೆ ಹೆಂಗವ ಹೇಳೋದು ಇಲ್ಲೇ ಅರ್ಥ ಮಾಡ್ಕೊಂಡೆ ಬಂಗಾರಿ, ಇದು ಯಾಕೆ ನಿಂಗೆ ಹೊಟ್ಟೆ ಉರ್ಸಿ? ಬೇಡ ಅಂದ್ರೂ ಕದ್ದು ಓಡೋದೆ, ಓಡೋಗಿ ತಕ್ಕನಾಗ ಇರ್ಬೇಕು ತಾನೆ. ಅಪ್ಪನೂ ಅಷ್ಟೇ, ಹೆಂಗೂ ಒಳ್ಳೆ ಕಡೆಗೆ ಮದ್ವೆ ಆಗಲ್ಲ ಅಂತ ಸುಮ್ಮನೆ ಅವನೇ. ಈಗ ತಿರ್ಗಾ ಬಿಟ್ಬಿಟ್ಟು ಬತ್ತಿದ್ರಿಂದ ಸುಮ್ಮನಾದನ ಹಂಗಂತ ನಿನ್ಗೆ ಇಷ್ಟ ಇಲ್ದಾದ್ರುವೆ ಅವನ ಜೊತೆನೆ ಸಾಯಿ ಅಂತ ಇದ್ಯಾ? ಯಾಕೆ ನನ್ನ ಮನೆಗೆ ಬಂದ್ಬಿಡ್ತಾಳೆ ಅಂತವಾ? ನೋಡಲಿ ಹೆಂಗ್ ಮಾತಾಡ್ತಾಳೆ ಅಂತ. ಇನ್ನೇನಮ್ಮ, ಇಲ್ಲೇ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಇವ್ನಿ, ಬರುವಾಗ ಹೆಂಗ್ ಬಂದ್ವಾ ಗೊತ್ತಿಲ್ಲ. ನೀವು ಊರಲ್ಲಿ ಇದ್ದೀರಲ್ಲ ಅದಕ್ಕೆ ಫೋನ್ ಮಾಡಿದೆ, ಮೈಸೂರಿಂದ ಹೆಂಗ್ ಬರ್ಬೇಕು ಊರಿಗೆ ಅಂತ. ನಾನು ನಾಳೆ ಊರಿಗೆ ಬರ್ತಾನಿ, ಯಾವ ಬಸ್ ಹತ್ತಕ್ಕೆ ಹೆಂಗ್ ಬರ್ಬೇಕು ಹೇಳು. ಊರಿಗೆ ಬರ್ತೀನಿ ನಾನು, ಅನಂತ ಅವನ ಜೊತೆ ಹೋಯ್ಕಿಲ್ಲ, ಬೇಕಾಗಿಲ್ಲ ಅವ್ನು ನನಗೆ.
ಅಯ್ಯೋ ಆಯ್ತಪ್ಪ ಮಾತಾಡಿ, ಇನ್ನೂ ಎಷ್ಟು ಮಾತಾಡ್ತೀಯ? ಫೋನ್ ಕೊಡು, ಹೋಗ್ಬೇಕು.
ಅಣ್ಣ ಒಂದು ಐದು ನಿಮಿಷ ಕೊಡ್ತೀನಿ, ಹೇಳು ಹೆಂಗೆ ಬರಬೇಕು? ನಂತ ಫೋನು ಇಲ್ಲ ಏನೂ ಇಲ್ಲ, ಕಾಸು ಇಲ್ಲ, ನಂತವು ಆಧಾರ್ ಕಾರ್ಡ್ ಅದು ಹೆಂಗೋ ಬಸ್ ಫ್ರೀ ಅಲ್ವಾ, ಊರಿಗೆ ಬಂದ್ಬಿಡ್ತೀನಿ, ಹೆಂಗೆ ಬರ್ಬೇಕು ಹೇಳು. ಈ ಫೋನ್ ಕೇಳ್ತಾರವ್ರು ಕೊಟ್ಬಿಡ್ಬೇಕು. ಹೆಂಗೆ ಗೊತ್ತಾಗ ನೆಮ್ಮದಿಯಾಗಿ ಓದ್ಕೊ ಇರ್ತೀನಿ. ಹೆಂಗೆ ಓದಿ, ಎಲ್ಲಿ ಓದಿ ನೀನು? ಇಲ್ಲಿಂದ ತಗೊಂಡೋಗಿ ಅಲ್ಲಿ ಸೇರ್ಸಾಯ್ತು, ನಿನ್ನ ಹೆಸರು ಅಲ್ಲದೆ ಈಗ. ಈಗ ಎಲ್ಲೋಗಿ ಓದಿ? ಎಲ್ಲೋದಿ ಅಂದರೆ ಬರ್ತೀನಿ ಊರಿಗೆ. ಹೆಂಗೂ ಮೈಸೂರಲ್ಲಿ ಓದ್ತಾನೆ ಅಂತ ಹೇಳಿದಿರಿ, ಮೈಸೂರಲ್ಲಿ ಯಾವ್ದಾದ್ರು ಸ್ಕೂಲಿಗೆ ಸೇರ್ಸು, ಹಾಸ್ಟೆಲ್ ಇದ್ಕೊ ಓದ್ತೀನಂತೆ. ಓದಳಂತೆ ಓದಳು, ಥೂ ನಿನ್ನ ಬಾಯಲ್ಲಿ ಇಟ್ಟಾಕೋಗ. ಮೊದಲೇ ಓದೋಣೆ, ಯಾಕನೆ ಮದುವೆ ಆಗೋದೆ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನಮ್ಮನ್ನ? ಹೆಂಗೋ ಆಯ್ತು ಹೋಯ್ತು ಬಿಡು ಅಂತ ನೆಮ್ಮದಿಯಾಗಿದ್ದು, ತಿರ್ಗಾ ಕುತ್ತಿಗೆ ತಂದಲ್ಲ ನೀನು, ಏನು ಮಾಡೋದು? ಥೂ. ಈಗ ಏನಮ್ಮ ಊರಿಗೆ ಬರೋನು ಬ್ಯಾಡ್ವೋ? ಬರಬೇಡ ನೀನು, ಊರಿಗೆ ಬರಬೇಡ, ಬರ್ನೇ ಬೇಡ ನೀನು, ಹೋಗು ನಿನ್ನ ಗಂಡಂತಕ್ಕೆ, ಇಲ್ಲಿಗೆ ಮಾತ್ರ ಬರಬೇಡ. ಓಹೋ ನೀನು ಬರಬೇಡ ಅಂದ್ರೆ ತಿರ್ಗಾ ಅವನ್ ತಕ ಹೋಯ್ತೀನಿ ಅನ್ಕೊಬಿಟ್ಟಿದ್ಯಾ? ನೀನು ಊರಿಗೆ ಬಾ ಅಂದ್ರೆ ಬರ್ತೀನಿ, ಇಲ್ಲ ಇಲ್ಲೇ ಯಾವ್ದಾರು ಒಳಗೆಲ್ಲ ನೋಡ್ಕೊಂಡು ಸತ್ತೈತೀನಿ, ಹೋಗಿ ಒಳಗೆ ಬಿದ್ಬಿಡ್ತೀನಿ. ಏಳು ಮಾನ್ಕಾಯಿ ಹೋಗ, ಥೂ ನಿನ್ನ ಬಾಯಲ್ಲಿ ಮಣ್ಣಾಕ ಹೆಂಗೆ ಎದುರಿಸ್ತಾಳೆ ನೋಡು. ಮತ್ತೆ ಇನ್ನೇನು ಬರಬೇಡ ಅಂತಿದ್ದಿ, ಸರಿ ಬಿಡು ಆಯ್ತು ಬರೀಕಿಲ್ಲ, ಯಾವ್ದಾರು ಒಳಗೆ ಬೀಳ್ತೀನಿ, ಇಲ್ಲ ರೈಲಿಗೆ ತಲೆ ಕೊಟ್ಬಿಡ್ತೀನಿ. ಆದ್ರೆ ಅವನ್ ತಕ ಮಾತ್ರ ತಿರ್ಗಾ ಹೋಯ್ಕಿಲ್ಲ ನಾನು. ನನಗೆ ಹೊಡೆದವನೇ, ನಾನು ಬಿಟ್ಬಿಟ್ನಾ, ನಾನು ಒಂದೇಟು ಹೊಡೆದ್ಬಿಟ್ಟು ಬಂದೀನಿ.
ಅವ್ವ ಅವ್ವ ಅವ್ವ, ಅದು ಏನು ಕಲ್ತಿದ್ಯೋ ನಿಂದೆ ತಪ್ಪುಕಂತ ತಕೋ. ಹೊಡ್ದೆ ಅಂತ ಬೇರೆ ಹೇಳ್ತಿದ್ದಿ. ಸರಿ ಆದಳ್ ಬಿಡು ನೀನುವೇ. ನಿಮ್ಮ ಅಪ್ಪ ನನಗೆ ಎಷ್ಟು ಹೊಡ್ದಣ್ಣೆ ಎಷ್ಟು ಹೊಡ್ದನು, ಸಾಯ ಮಟ್ಟು ಹೊಡಿತಾನೆ. ಅವ್ನಿಗೆ ಒಂದೇ ತಿರುಗಿಸ್ ಹೊಡ್ದಿದ್ದ ನಾನು. ಹಾ, ನೀನು ಹೊಡ್ಸ್ಕತಿ ಅಂತ ನಾನು ಹೊಡ್ಸ್ಕೋಬೇಕಾ? ಈಗೇನು ಜಾಸ್ತಿ ಮಾತಾಡ್ಬೇಡ. ಊರಿಗೆ ಬರೋನೋ ಇಲ್ಲ ಇಲ್ಲೇ ಎಲ್ಲ ಸಾಯನೋ ಅಷ್ಟು ಹೇಳು ಸಾಕು. ಬರೋನೋ ಬ್ಯಾಡ್ವೋ? ಥು ನಿನ್ನ. ಸರಿ ಬಾಯ್ತು ಊರಿಗೆ ಮಾತಾಡೋದ. ವಾಪಸ್ ಹೋದ್ರೆ ನೀನು ಈಗಲೇ ಸರಿ ಹೋಯ್ತದೆ, ಆಮೇಲೆ ಹೋಗ್ಬೇಕು ಅಂದ್ರೆ ಹೋಗಕ್ಕಾಯ್ಕಿಲ್ಲ. ಅವನೇನು ಬಿಟ್ಬಿಟ್ಟು ಬಂದ್ಮೇಲೆ ಹೋಯ್ತಾನಪ್ಪ ಅವ್ರ ಮನೆಗೆ. ಅವ್ರ ಅಪ್ಪ ಅಮ್ಮನೂ ಸೇರಿಸ್ತಾರೆ, ಒಬ್ಬನೇ ಬಂದವನೆಲ್ಲ ಅಂತ. ಆಗ ನಿಂದೆ ಅಳ್ಸ್ಕೊಳ್ಳೋದು. ಅವನೇನು ಹೆಂಗಿದ್ರು ಎಲ್ಲೋ ಚೆನ್ನಾಗಿರ್ತಾನೆ ಗಂಡ್ಮಗ. ಈಗೇನು ಯಾರಿಗೂ ಗೊತ್ತು ಊರಲ್ಲಿ? ಯಾರಿಗೂ ಗೊತ್ತಿಲ್ಲ ತಾನೇ. ನಿನಗೆ ಅಪ್ಪನಿಗೆ ಬಿಟ್ರೆ ಇನ್ನು ಯಾರಿಗೂ ಗೊತ್ತು? ಮದುವೆ ಆಗಿರೋ ವಿಷಯ ಹೆಂಗೂ ಓದ್ತಾಳೆ ಅಂತಿದ್ದಿ, ಹಂಗೆ ಅದನ್ನೇ ಮೇಂಟೈನ್ ಮಾಡೋದ. ಮೈಸೂರಲ್ಲಿ ಯಾವ್ದಾದ್ರು ಸ್ಕೂಲಿಗೆ ಸೇರಿಸು, ಹಾಸ್ಟೆಲ್ ಇದ್ಕೊಂಡು ಓದ್ಕೊ ಹೋಯ್ತೀನಿ. ಯಾವ ಮದುವೆನೂ ಬೇಡ, ಏನು ಬೇಡ.
ಕೊಡವ ಪುಟ್ಟಿ ಫೋನಾ? ಒಂದು ಗಂಟೆಯಿಂದ ಕೊರಿತಾ ಕೂತಿದ್ಯಲ್ಲ.
ಸರಿ ಸರಿ ಹೇಳವ, ಫೋನ್ ಕೊಟ್ಬಿಡ್ಬೇಕು, ಅಣ್ಣ ಕೇಳ್ತಾನೆ. ನಂತ ಫೋನು ಇಲ್ಲ ಏನೂ ಇಲ್ಲ. ಯಾವ ಬಸ್ ಹತ್ಬೇಕು, ಹೆಂಗ್ ಬರಬೇಕು ಹೇಳು. ಯಾರ್ಯಾರ್ತವಾರ ಅಲ್ಲಲ್ಲೇ ಫೋನ್ ಇಸ್ಕೊಂಡ್ ಮಾಡ್ತಾ ಇರ್ತೀನಿ. ಈಗ ಮೊದ್ಲು ಹೇಳು, ಊರಿಗೆ ಬರೋನೋ ಬೇಡವೋ? ನೀನು ಬೇಡ ಅಂದ್ರೆ ಮತ್ತೆ ನಾನು ಸತ್ತೋಯ್ತೀನಿ ಇಲ್ಲೇ. ಥೂ ಆಳ್ಗೆರೆಳೆ. ಆಯ್ತು ಬಾ ಬಾ ಊರಿಗೆ, ಅದೇನು ಮಾತಾಡಕ್ಕಾಯ್ತದೆ. ನಾನು ಹೇಳಿದ ಬಸ್ ಹತ್ತು, ಅವ್ರಿಗೆ ಫೋನ್ ಕೊಟ್ಬಿಡು ಆಯ್ತು. ಈಗ ಕ್ಯಾರ್ಪೇಟೆ ಬಸ್ ಹತ್ತು, ಕ್ಯಾರ್ಪೇಟೆಗೆ ಬಂದು ಇಳಿದ್ಮೇಲೆ ಅಲ್ಲಿ ಯಾರ್ತಾವ್ರ ಫೋನು ಇಸ್ಕೊ ಮಾಡು ಅಷ್ಟೇ. ಯಾರು ಸರಿ ಸರಿ ಬಿಡು, ಹಂಗಾರೆ ನನಗೆ ಗೊತ್ತು, ಬರ್ತೀನಿ. ಕ್ಯಾರ್ಪೇಟೆಗೆ ಬಂದ್ಮೇಲೆ ಊರಿಗೆ ಬರೋದು ದೊಡ್ಡದಾ? ಬರ್ತೀನಿ ಬಿಡು ಆಯ್ತು. ಹ್ಞೂ ಸರಿ. ಹ್ಞೂ ತಗೊಳ್ಳಿ ಅಣ್ಣ ಫೋನ.
ಅದು ಇಷ್ಟೊತ್ತು ಮಾತಾಡ್ದವ? ಯಾರ ಜೊತೆ ಮಾತಾಡ್ದೆ?
ನಮ್ಮ ಅಮ್ಮನ ಜೊತೆ.
ನಿಮ್ಮ ಅಮ್ಮನ ಜೊತೆ ಇಷ್ಟೊತ್ತು? ಮದುವೆ ಆಗಿದ್ದದಾ?
ಅದೆಲ್ಲ ನಿಮ್ಗೆ ಯಾಕೆ?
ಹಾಂ, ಈ ಹುಡುಗಿ ನೋಡಪ್ಪ ಎಷ್ಟು ಕೊಬ್ಬು, ಫೋನ್ ಇಸ್ಕೊ ಮಾತಾಡ್ಬಿಟ್ಟು ಒಂದು ಗಂಟೆ ನಿಮ್ಗೆ ಯಾಕೆ ಅಂದ್ಬಿಟ್ಟು ಹೋಯ್ತಾಳೆ. ಹ್ಞೂ ಅದು ಸರಿನೇ, ನನಗೆ ಯಾಕೆ ಫೋನ್ ಕೊಟ್ಟಿದ್ದೆ ತಪ್ಪಾಯ್ತು ನೋಡು. ಹಾಂ.
ಹೆಂಗೆಲ್ಲ ಮಾತಾಡ್ಬಿಟ್ಟ ಯಾವ್ದೋ ಒಂದು ಬೇರೆ ಹುಡುಗಿ ಲವ್ ಮಾಡ್ತಾನೆ, ಅದಕ್ಕೆ ನಾನು ಹೋಗ್ಲಿ ಅಂತಾನೆ ಕಾಯ್ತಿದ್ದ. ಇರ್ಲಿ ಬಿಡು, ಅವಳನ್ನ ಯಾವಳನ್ನ ಮದ್ವೆ ಹಾಕೊಂಡಿರ್ಲಂತೆ. ಅದಕ್ಕೆ ಅವ್ನು ಇಷ್ಟೆಲ್ಲ ಜಗಳ ತೆಗ್ದು ನಾನು ಮನೆ ಬಿಟ್ಟು ಹೋಗ್ಲಿ ಅಂತಾನೆ ಕಾಯ್ತಿದ್ದ. ಇರ್ಲಾಕು ನೆಮ್ಮದಿಯಾಗಿ ಈಗ. ಥೂ, ಹೋಗಿ ಹೋಗಿ ಅವನಿಂದ ಹೋದ್ನಲ್ಲ, ಎಂತೆಂತ ಮಾತಂದ. ಹಂಗೆ ಹೊಡಿತಾನೆ, ನೀನು ಲವ್ ಮಾಡಿದ್ದೆ ತಪ್ಪು, ನೀನು ಹೋದೆ ನೆಮ್ಮದಿ ಅಂತಾನೆ. ಇರ್ಲಾಕು ಅವನಿಯ ಏನಂತ ದುಡ್ಡು ಕಾಸು ಮನೆ ಎಲ್ಲ ಅದೇ ಚೆನ್ನಾಗದೆ ಅನ್ಬಿಟ್ಟು ನೀನಂದ್ರು ಅನ್ಸ್ಕೊಂಡು ಒಡ್ಸ್ಕೊಂಡು ಬೈಸ್ಕೊಂಡಿರ್ಬೇಕಾ? ಅಷ್ಟೆಲ್ಲ ಇದ್ದು ಯಾತಕ್ಕೆ ಪ್ರಯೋಜನ? ಗಂಜಿ ಕುಡಿಬೇಕು, ಹೊಸ್ಕೊಂಬನಿಕಬೇಕು. ಥೂ, ಅವ್ನು ನೆನೆಸ್ಕೊಂಡ್ರೆ ಕೋಪ ಹತ್ತುತ್ತದೆ, ಅಸಹ್ಯ ಆಯ್ತದ ಅವ್ನು ನೆನೆಸ್ಕೊಂಡ್ರೆ. ಅವನ್ನ ನಾನು ಲವ್ ಮಾಡಿತ್ತು. ಈ ಬಂಗಾರಿ ಎಂತ ಕೆಲಸ ಮಾಡ್ತಿದ್ದಾಳು. ಥೂ ತರಿಕೆ. ಹೆಂಗೋ ನನ್ನ ಮಗಳು ಒಳ್ಳೆ ಮನೆಗೆ ಮದುವೆ ಆದ್ಲು ಅಂತ ನಾನು ಸಮಾಧಾನ ಮಾಡ್ಕೊಂಡಿದ್ರೆ ಇವಳು ಅವನ್ನೇ ಬಿಟ್ಟು ಬರ್ತಾವಳಲ್ಲ, ಏನಪ್ಪ ಮಾಡೋದು? ಇಲ್ಲ, ಈ ಸಂಬಂಧ ಬಿಟ್ಟೋಗ್ಬಾರ್ದು. ಅವಳಿಲ್ಲಿಗೆ ಬರಲಿ, ಅವಳಿಗೆ ಬುದ್ಧಿ ಹೇಳಿ ಮೇಲಿದ್ದ ನಾನೇ ಕರ್ಕೊಂಡೋಗಿ ಇಬ್ಬರನ್ನೂ ಒಂದು ಮಾಡಬೇಕು. ಹಿಂಗೆ ಬಿಟ್ರೆ ಅಂತ ಒಳ್ಳೆ ಸಂಬಂಧ ಇನ್ನೊಂದ್ಸತಿ ಸಿಕ್ಕದ? ಇಲ್ಲ ಇಲ್ಲ, ಹೆಂಗಾದ್ರೂ ಮಾಡಿ ಅವ್ರನ್ನ ಒಂದು ಮಾಡಬೇಕು. ಮನೆಗೆ ಬರಲಿ ಮೊದಲು. ಇನ್ನು ಬೇಡ ಅಂದರೆ ಸತ್ತೋಯ್ತೀನಂತ ಬೇರೆ ಎದುರಿಸ್ತಾಳಲ್ಲ, ಕೋಪಾಗವಳೆ. ಮನೆಗೆ ಬರಲಿ, ನಿಧಾನಕ್ಕೆ ತಿಳಿ ಹೇಳಿ ಬುದ್ಧಿ ಹೇಳಿ ಇಬ್ಬರನ್ನೂ ಒಂದು ಮಾಡಬೇಕು. ಅಂತ ಒಳ್ಳೆ ಸಂಬಂಧ ಇನ್ನು ನಾವು ಹುಡ್ಕಕ್ಕದ, ಇದನ್ನು ಬಿಡಬಾರ್ದು. ಮಂಗಿಗೆ ಏನು ಅರ್ಥ ಆಯ್ಕಿಲ್ಲ. ಹೆಂಗೋ ಸುಮ್ಮನೆ ಇದ್ಲು. ನಾನು ಹೋಗಿ ಹೋಗಿ ಮನೆಗೆ ಹೋಗಿ ಮನೆಗೆ ಹೋಗಿ ಅಂತ ಇದು ಮಾಡಿದೆ, ಇವಳು ಜಗಳ ತೆಗ್ದವಳೆ. ಹಂಗಂಗೆ ದೊಡ್ಡ ಜಗಳ ಮಾಡ್ಕೊಂಡು ಬಂದವಳೆ. ಕತೆ ಕರ್ಮ, ಬುದ್ಧಿನೇ ಇಲ್ಲ ಏನು ಒಂದು ಚೂರಿ ವೇಣಿಗೆ. ಬರಲಿ ಮನೆಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.